ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಹಾಕುವಂಥ ಹೊಸ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯಾವಾಗಲೂ ಇದನ್ನೇ ಡ್ಯಾಂಡ್ರಫ್ಗೋಸ್ಕರ ಯೂಸ್ ಮಾಡೋದು. ಎಣ್ಣೆನ ಬಿಸಿ ಮಾಡಿಕೊಂಡು ಅದರಲ್ಲಿ ಹುಳಿನ ಹಾಕ್ಕೊಂಡ್ರೆ ಡ್ಯಾಂಡ್ರಫ್ ಒಂದೇ ವಾಶ್ನಲ್ಲೇ ರಿಮೂವ್ ಆಗುತ್ತೆ. ಹಾಗೆ ಒಂಥರ ಒಳ್ಳೆ ಫ್ರೆಶ್ನೆಸ್ ಕೊಡುತ್ತೆ. ಸೊ ಹೆಚ್ಚಾಗಿ ಇವಾಗೆಲ್ಲ ನಾನು ಇದನ್ನೇ ಯೂಸ್ ಮಾಡೋದು. ನಾನು ಕೆಲವೊಂದಿಷ್ಟು ಜನರ ಬಾಯಲ್ಲಿ ಕೇಳಿದ್ದೀನಿ, ನಾನು ತುಂಬ ಕಷ್ಟಪಟ್ಟಿದ್ದೀನಿ, ನನ್ನಷ್ಟು ಕಷ್ಟಪಟ್ಟವ್ರು ಯಾರೂ ಇಲ್ಲ, ಹಾಗೆ ಹೀಗೆ ಅಂತ ಹೇಳಿ ಮೂರನೇವ್ರ ಹತ್ರ ಹೇಳ್ಕೊಂಡ್ಬಿಟ್ರೆ ಮೂರನೇವ್ರು ಏನು ಮಾಡ್ತಾರೆ ಅಂತ ಅಂದರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹುಳಿ ಹಿಂಡಿ, ಹಾಗೆ ಅವ್ರ ಮನೆಯವರಿಂದನೇ ಅವರನ್ನು ಏನು ಹೇಳ್ತಾರೆ, ಅವ್ರಿಗೊಂಥರ ಖುಷಿ ಅಲ್ಲ ಮೂರನೇವ್ರಿಗೆ, ಒಂಥರ ಎಂಟರ್ಟೈನ್ಮೆಂಟ್ ತೊಗೊಳ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಹೇಳೋದೇನಂತಂದರೆ, ಹೇಳ್ಕೊಳ್ಳೋರಾಗಲಿ ಮೂರನೇವ್ರು ಅವ್ರಿಗೆ ಅಡ್ವಾಂಟೇಜ್ ತೊಗೊಂಡು ಹಾಗೆ ಅವ್ರಿಗೆ ಸಜೆಷನ್ ಕೊಡೋರಿಗೆ ಆಗಲಿ ಏನು ಹೇಳ್ತೀನಿ ಅಂತ ಅಂದರೆ, ಕಷ್ಟ ಬರೋದು ಅಂತ ಅಂದರೆ ಯಾವುದೇ ಮನುಷ್ಯ ಆಗಲಿ ಅವನು ಅವನಿಗೋಸ್ಕರನೇ ಕಷ್ಟಪಡ್ತಾ ಇರ್ತಾನೆ, ಹಾಗೆ ಅವನ ಪ್ರೀತಿ ಪಾತ್ರರಿಗೋಸ್ಕರನೇ ಕಷ್ಟಪಡ್ತಾ ಇರ್ತಾನೆ. ಜೀವನ ಸಾಗಬೇಕು ಅಂದರೆ ಕಷ್ಟಪಡ್ದೇನೆ ನಮ್ಮ ಜೀವನ ಸಾಗೋದಿಲ್ಲ. ಸೊ ಹಾಗಾಗಿ ನಮ್ಮ ಏನೇ ಕಷ್ಟಪಟ್ರು ಅದು ನಮ್ಮ ಲೈಫ್ ಚೆನ್ನಾಗಿರಲಿ ಅಂತ ನಾವು ಕಷ್ಟಪಡ್ತಾ ಇರ್ತೀವಿ. ಅದರಲ್ಲೂ ಏನು ನಾವು ಕಷ್ಟಪಡ್ತಾ ಇದ್ದೀವಿ, ನಾವು ಕಷ್ಟಪಡ್ತಾ ಇದ್ದೀವಿ, ನಮ್ಮಿಂದಲೇ ಆಗಿದ್ದು, ನಾವು ಹೀಗೆ ಇರೋದಕ್ಕೆ ನಮ್ಮಿಂದಲೇ ಇಷ್ಟೊಂದೆಲ್ಲ ಆಗಿರೋದು ಅಂತ ಹೇಳ್ಕೊತಾರಲ್ಲ. ಸೊ ಅಂಥವ್ರು ಏನು ಅಂತ ಅಂದರೆ ಮಾಡಿರೋದು ತಮಗೋಸ್ಕರ ಮಾತ್ರ ಮಾಡ್ಕೊಂಡಿರ್ತಾರೆ. ಅದು ಬಿಟ್ಟರೆ ಅವರು ಇನ್ನೊಬ್ಬರ ಏಳಿಗೆಗಾಗಲಿ ಹಾಗೆ ಇನ್ನೊಬ್ಬರ ಖುಷಿಗೋಸ್ಕರ ಆಗಲಿ ಮಾಡ್ತಿರ್ತಾರೆ ಅನ್ನೋ ಒಂದು ಮಾತಲ್ಲೇ ಗೊತ್ತಾಗ್ಬಿಡತ್ತೆ. ಸೊ ಹಾಗಾಗಿ ಅಂಥವ್ರು ಯಾರಾದ್ರು ನಾನೇ ಮಾಡಿದ್ದು ನನ್ನಿಂದಲೇ ಇಲ್ಲ ಅಂತ ಹೇಳೋರ್ನ ಜಾಸ್ತಿ ಎನ್ಕರೇಜ್ ಮಾಡೋಕ್ಕೆ ಹೋಗಬೇಡಿ. ಹಾಗೆ ನಾನಿಲ್ಲಿ ಮಗಳಿಗೆ hair cut ಮಾಡಿದ್ದೆ, ಫ್ರಂಟ್ hair cut ಮಾತ್ರ. ಸೊ ಅದನ್ನು ಅಷ್ಟೊಂದು ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಹಾಗೆ ಇವಾಗ ಸ್ವಲ್ಪ ಸ್ವಲ್ಪ ಒಂದೆರಡೇ ಡೈಲಿ ಹೀಗೆ ಚಳಿ ಬರ್ತಾ ಇರುತ್ತಲ್ಲ, ಹಾಗೆ ನನ್ನ ಮಗ ನಾನು ಬೆಳಗ್ಗೆ ಎದ್ದ ತಕ್ಷಣ ಕಿಚ್ಚು ಹಾಕಿರ್ತೇನಲ್ಲ, ಸ್ವಲ್ಪ ಹೋಗಿ ಬಿಸಿ ಮಾಡ್ಕೋತಾ ಇರ್ತಾನೆ ಅಲ್ಲಿ ಕೂತ್ಕೊಂಡು. ಹಾಗೆ ನಾನಿಲ್ಲಿ ಮಗನಿಗೆ ಮೊನ್ನೆ ಒಂದು ಯಾವುದೇ ಸಬ್ಜೆಕ್ಟಿಂದ ಆಗಿರ್ಬೋದು ಒಂದು ಮಾಡೆಲ್ ಮಾಡಬೇಕಂತೆ, ಅದಕ್ಕೆ ಈ ಥರ ನನಗೆ ತೊಗೊಂಡೋಗ್ಬೇಕು ಅಂತ ಹೇಳ್ತಾ ಇದ್ದ. ಬಟ್ ಅವರಪ್ಪ ಬರುವಾಗ ಲೇಟ್ ಆಗುತ್ತೆ, ಅವನು ಒಂದೇ ದಿನದಲ್ಲಿ ನನಗೆ ಕೊಡು ಅಂತಂದರೆ ನಂಗೆ ಪೇಟೆಗೆ ಹೋಗಿ ತಂದು ಕೊಡೋಕ್ಕಾಗೋದಿಲ್ಲ ಮೆಟೀರಿಯಲ್ಸ್ನ ಅಂತ ಹೇಳಿ. ಸೊ ನನ್ನ ಹತ್ರ ಕಲರ್ಸ್ ಪೇಪರ್ಸ್ ಇತ್ತು, ಹಾಗೆ ಸ್ವಲ್ಪ ಗಮ್ ಇತ್ತು, ಅದರಲ್ಲೇ ಅಡ್ಜಸ್ಟ್ ಮಾಡಿ ನಾನು ಒಂದು ವಾಟರ್ ಪೊಲ್ಯೂಷನ್ ಒಂದು ಮಾಡೆಲ್ ಮಾಡಿಕೊಡ್ತೀನಿ. ಸೊ ಅದನ್ನೇ ತೊಗೊಂಡೋಗು, ಈ ವರ್ಷ ನಾನು ಮಾಡ್ಕೊಡ್ತೀನಿ, ನೆಕ್ಸ್ಟ್ ಇಯರಿಂದ ನೀನೇ ಪ್ಲ್ಯಾನ್ ಮಾಡಿ ನೀನೇ ಮಾಡ್ಕೊಂಡು ಹೋಗು ಅಂತ ಹೇಳಿದೆ. ಹಾಗಾಗಿ ಇಷ್ಟು ಮಾಡಿಟ್ಟಿದ್ದೀನಿ. ಓಕೆ ಓಕೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ಚೆನ್ನಾಗಾಗಿತ್ತು. ಹಾಗೆ ಅವ್ರನ್ನ ಸ್ಕೂಲಿಗೆ ಬಿಟ್ಟು ಬರೋಣ ಅಂತ ಹೇಳಿ ನಾನೇ ತೊಗೊಂಡೋದೆ. ಇಲ್ಲಾಂದರೆ ಓಡಿ ಹೋಗುವಾಗ ಎಲ್ಲಾದರೂ ಬೀಳಿಸ್ಕೊಂಡು ಹೋದರೆ, ಬೈಕಲ್ಲಿ ಹೋಗುವಾಗಲೂ ಏನಾದರೂ ಗಾಳಿಗೆ ಹಾರಿದ್ರೆ ಅಂತ ಹೇಳಿ, ಸೊ ನಾನೇ ನಡ್ಕೊಂಡೋಗಿ ಬಿಟ್ಟು ಬಂದೆ ಅವ್ರನ್ನ. ಹಾಗೆ ನಾನು ಇಲ್ಲೊಂದು ಬ್ಲೌಸ್ ಎಂಬ್ರಾಯ್ಡ್ರಿ ಮಾಡ್ತಾ ಇದ್ದೆ. ನಾನು ಹೇಳಿದ್ದೇನೆ ಜಾಸ್ತಿ ನಾನು ಟ್ರೇಸಿಂಗ್ ಮಾಡೋಕ್ಕೆ ಹೋಗೋದಿಲ್ಲ, ನನಗೆ ಅದ್ರ ಮೇಲ್ಗಡೆ ಇರೋ ಡಿಸೈನ್ ಮೇಲಿಂದನೇ ವರ್ಕ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಅದ್ರ ಮೇಲ್ಗಡೆ ಫ್ಲವರ್ಸ್ ಇತ್ತಲ್ಲ, ಅದನ್ನೇ ಮೇನಾಗಿ ಇಟ್ಕೊಂಡು ನಾನು ಈ ಥರ ಫ್ರೆಂಚ್ ಲಾಂಗ್ ನಾಟನ್ನು ಹಾಕಿ, ಹಾಗೆ ಸೈಡಲ್ಲಿ ಬೀಡ್ಸ್ ಕೊಟ್ಟು ಆ ಫ್ಲವರ್ನ ಕಂಪ್ಲೀಟ್ ಮಾಡಿ, ಹಾಗೆ ನೆಕ್ಕಿಗೆ ಒಂದೊಂದು ಡಾಟ್ ಇಟ್ಟು ನಾನು ಈ ಥರ ಫ್ಲವರ್ನ ಅಲ್ಲಲ್ಲಿಗೆ ಫಿಲ್ ಮಾಡಿಕೊಂಡು ಸೊ ನಾನು ನೆಕ್ಕನ್ನು ಕಂಪ್ಲೀಟ್ ಮಾಡಿದೆ. ವೈಟ್ ಕಲರ್ ಬೀಡ್ಸ್ ತೊಗೊಳಕ್ಕೆ ಕಾರಣ ಏನಂತಂದರೆ, ಸಾರಿ ಬಂದು ಸ್ಕೈ ಬ್ಲೂ, ಸ್ವಲ್ಪ ಸಿಲ್ವರ್ ಸಿಲ್ವರ್ ಶೈನ್ ಹೊಡಿತಾ ಇತ್ತು. ಸೊ ಹಾಗಾಗಿ ಇದಕ್ಕೆ ವೈಟ್ ಕಲರ್ ಕೊಟ್ಟರೆ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿ ಒಂದು 2 ಡೇಸ್ನಲ್ಲೇ ಈ ವರ್ಕನ್ನು ಕಂಪ್ಲೀಟ್ ಮಾಡಿದೆ. ಸ್ವಲ್ಪ ಕಷ್ಟನೇ ಆಯಿತು. ಯಾಕಂದರೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ನನಗೆ ಕಷ್ಟ ಆಯಿತು ಇಲ್ಲ ಅಂತ ಹೇಳಿ ಅಲ್ಲ. ಇದನ್ನೇ ನಾವು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳುವಾಗ ಏನಾಗ್ಬಿಡತ್ತೆ ಅಂತಂದರೆ, ನಮ್ಮ ಫ್ಯಾಮಿಲಿನೇ ಡೆಸ್ಟ್ರಾಯ್ ಮಾಡುವಂಥ ಮಾತುಗಳು ಬಂದ್ಬಿಡತ್ತೆ ಅವರಿಂದ. ಸೊ ಹಾಗಾಗಿ ನೀವು ಆದಷ್ಟು ಇನ್ನೊಬ್ಬರ ಹತ್ರ ನನ್ನ ಕಷ್ಟ ಆಯಿತು ಕಷ್ಟ ಆಯಿತು ಅಂತ ಹೇಳ್ಕೊಡೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಅಷ್ಟೇ.
ಜೈ ಶ್ರೀರಾಮ್. ನನ್ನ ಹೆಸರು ಆರಾಧ್ಯ. ನಾನು ಈಗ ಏಕಪಾತ್ರ ಅಭಿನಯ ಮಾಡಲಿದ್ದೇನೆ. ಮುಚ್ಚು ಬಾಯ್. ತಾಯಿ ಆಸ್ಥಾನಕ್ಕೆ ಬಂದ ತಾಯಿಗೆ ಎಚ್ಚರಿಕೆ ಸೊಕ್ಕೆನಾಗ. ಇಲ್ಲಿ ಕಟ್ಟನ್ನು ಮಾಡುವ ಅಧಿಕಾರ ಇದು ನಮಗ, ನಿಮಗಲ್ಲ. ಏ ಕಾಕ್ರೆ, ಕನ್ನಡಿಗರ ಮಾನ ನಿನ್ನಂತ ಕಜ್ಜಿನಾಗಿ ಹೆಂಗ್ ಗೊತ್ತೈತಿ? ಇದಕ್ಕೆ ಎಚ್ಚರಿಕೆ ಬೀಡೈತಿ, ಅಂಜಿಕೆ ಬರೆಯ ನಾಡೈತಿ, ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಟಕ ನೀನೇ ಬಾಯಿ ತೋರಿಸ್ತಿ. ಬದುಕುವ ಆಸೆ ನನಗಿಲ್ಲ, ಉಳಿಸೋ ಆಸೆ ನನಗೂ ಇಲ್ಲ. ಏ ಗುರುದೇವ, ಹೆಚ್ಚು ತಾಯಿ ಕಚ್ಚಿಕ್ಕೋ ಅವರ ಅವರ ಮಂಗನ್ ಮಕ್ಕಳ ಮಾತು ಕೇಳಿ ಅಂದ್ಕೊಂಡು ಕೂಡಕ ನಾನು ಷಂಡಲ್ವೇ ಅಪ್ಪ. ಕಾಲ್ಕೆ ಜಳಕೆ ಕೆಂಕೋತಿರಲ್ಲ ಅಡ್ಡಾಡಕ್ ಶೀಲಾಗ್ತೀನಿ. ಈ ಕಿತ್ತೂರು ಸ್ವಾತಂತ್ರ್ಯ ಮಾಡ್ಬೇಕಂದ್ರೆ ಕಟ್ಟಿರು ಗಂಡ ಗುಂಡಿಗೆ ಏರು ಭೂಮಿ ನಮ್ಮದು. ಈ ಕನ್ನಡ ಹುಟ್ಟಿರು ದೇಶಕ್ಕೋಸ್ಕರ ಸಾಯಕ್ಕೂ ಸಿದ್ಧವಾಗ್ತಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರಾಮ್ ರಾಮ್.
ನನ್ನ ಮಗನಿಗೆ ಏಕಪಾತ್ರ ಅಭಿನಯ ಮಾಡಿಸ್ಬೇಕು ಅಂತ ಹೇಳಿ ಅವನಿಗೆ ಕಂಠಪಾಠ ಮಾಡಿಸಿದ್ದನ್ನು ನನ್ನ ಮಗಳು ಕೇಳಿಕೊಂಡು ಅವಳೇ ಸ್ವತಃ ಕಲಿತು ತುಂಬ ಇಂಟ್ರೆಸ್ಟ್ ತೋರಿಸ್ತಾ ಇದ್ಲು. ಸೊ ಹಾಗಾಗಿ ನಾನು ಅವಳಿಗೆ ಹತ್ತಿರದಲ್ಲೇ ಅವಳೊಂದು ಸ್ಕೂಲ್ ಡೇಲಿ ಇದು ಬಂದಿತ್ತು. ಸೊ ಹಾಗಾಗಿ ಅದರಲ್ಲಿ ಮಾಡಿಸೋಣ ಅಂತ ಹೇಳಿ ಅದನ್ನು ಮಾಡಿಸಿದೆ. ತುಂಬ ಕಾನ್ಫಿಡೆಂಟಾಗಿ ತುಂಬ ಚೆನ್ನಾಗಿ ಮಾಡಿದ್ಲು. ತುಂಬಾ ಖುಷಿ ಆಯಿತು ನನಗೆ. ಹಾಗೆ ನಾನಿಲ್ಲಿ ಮಾತೃಭೋಜನ ಅಂತ ಮಾಡ್ತಾರೆ ಸ್ಕೂಲಲ್ಲಿ, ಅವ್ರ ಸ್ಕೂಲಲ್ಲಿ, ಅಂದರೆ ಒಬ್ಬೊಬ್ಬರು ಐದೈದು ಜನಕ್ಕೆ ಆಗುವಷ್ಟು ಊಟಕ್ಕೆ ಕಟ್ಕೊಂಡು ಹೋಗ್ಬೇಕು. ಹಾಗೆ ನಾನು ಬ್ಲೌಸ್ ಇತ್ತು, 2 ದಿನದ ಎರಡೇ ದಿನದಲ್ಲಿ ಕವರ್ ಮಾಡಬೇಕಿತ್ತು. ಹಾಗೆ ಸ್ವಲ್ಪ ಸ್ವಲ್ಪ ಫಿನಿಶಿಂಗ್ ಇತ್ತು. ಯಾಕಪ್ಪ ಏನಾದರೂ ಒಪ್ಕೊಂಡೆ ಅನ್ನೋ ಒಂದು ಸಿಚುವೇಶನ್ ನನಗೆ ತುಂಬ ಇದಾಗ್ತಾ ಇತ್ತು. ಅದರಲ್ಲೂ ಮಕ್ಕಳೇ ಹೇಳಿರ್ತಾರಲ್ಲ, ಸೊ ಅವ್ರಿಗೆ ಖುಷಿ ಆಗಬೇಕಲ್ಲ, ಅವ್ರು ಹೇಳಿದ ಮತ್ತೆ ನಾನು ಆಗೋದಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಹೇಳಿ ಸೊ ಎಲ್ಲ ಐಟಮ್ಸ್ನ ಮಾಡ್ಕೊಂಡು ಹೋದೆ. ಈ ಸ್ಕೂಲಲ್ಲಿ ಇದೊಂದು ಮಾತೃಭೋಜನ ಮಾಡೋದಕ್ಕೆ ಕಾರಣ ಏನು ಅಂತಂದರೆ, ಎಲ್ಲರೂ ಮನೆಯವರು ಕೂತ್ಕೊಂಡು ಈಗಿನ ಇದರಲ್ಲಿ ಸಿಚುವೇಶನಲ್ಲಿ ಯಾರು ಕೂಡ ಊಟ ಮಾಡೋದಿಲ್ಲ. ಸೊ ಹಾಗಾಗಿ ಹೊರಗಡೆನಾದರೂ ಈ ಥರ ಮಕ್ಕಳಿಗೆ ಈ ಥರ ಒಂದು ಇದು ಇರುತ್ತೆ ಅನ್ನೋ ಒಂದು ತೋರಿಸೋಣ ಅನ್ನೋದಕ್ಕೋಸ್ಕರ, ಆ ಒಂದು ಬಾಂಧವ್ಯ ಬೆರೀಲಿ ಅನ್ನೋದಕ್ಕೋಸ್ಕರ ಈ ಥರ ಒಂದು ಮಾತೃಭೋಜನವನ್ನು ಮಾಡ್ತಾರೆ. ನನಗೆ ಈ ಒಂದು ಕಾರ್ಯಕ್ರಮ ನೋಡಿದರೆ ನಾನು ಹಳೆ ನೆನಪಲ್ಲಿ ಬೆಳದಿಂಗಳ ಊಟ ಮಾಡ್ತೇನೆ ನೆನಪಾಗುತ್ತೆ. ಯಾರೆಲ್ಲ ಬೆಳದಿಂಗಳ ಊಟ ಮಾಡಿದರೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಬೆಳದಿಂಗಳ ಊಟ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. Thank you.